ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಸ್ನೇಹಿ ಯೋಗೇಶ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ವೈಟ್ ಫೀಲ್ಡ್ ಹತ್ರ ಇರುವಂತ ಒಂದು ಹಳ್ಳಿಗೆ ಬಂದಿದ್ದೀನಿ. ಇಲ್ಲಿ ನೋಡಬೇಕು, ನಿಮಗೆ ಕಣ್ಣೀರು ಬರುವಂತ ಒಂದು ದೃಶ್ಯನ ನಾನು ನಿಮ್ಗೆ ತೋರಿಸ್ತೀನಿ ಇವಾಗ. ಯಾಕಂದ್ರೆ ಈಗ ಆಲ್ರೆಡಿ ನೋಡ್ತಿದ್ದೀರಾ ಮಳೆ ಬರ್ತಾ ಇದೆ, ತುಂಬಾ ಕಷ್ಟ. ನಾವು ಬಂದಿರೋ ಸ್ಪೇಸ್ ಒಂದು ಸ್ಮಶಾನ, ಇಲ್ಲಿ ಇರ್ತಕ್ಕಂಥದ್ದು ಸ್ಮಶಾನ. ಈ ಸ್ಮಶಾನದಲ್ಲಿ ಒಂದು ಹುಣಸೆ ಮರದ ಕೆಳಗಡೆ ಏನಾಗಿದೆ ದೃಶ್ಯ ಅನ್ನೋದನ್ನ, ಏನಾಗಿದೆ ಸಮಸ್ಯೆ ಅನ್ನೋದನ್ನ ನಿಮ್ ಕಣ್ಣಾರೆ ನೋಡ್ಬೇಕು ನೀವು. ಯಾಕಂದ್ರೆ ಇಡೀ ಕರ್ನಾಟಕದ ಜನ ಅದನ್ನ ನೋಡ್ಬೇಕಂದ್ರೆ ಫಸ್ಟ್ ನೀವು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಪೇಜ್ನ ಫಾಲೋ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋನ ಎಂಡ್ ಆಗೋವರೆಗೂ ಪೂರ್ತಿ ನೋಡಿ. ನಿಜಕ್ಕೂ ಆಗುವಂತ ಘಟನೆ, ಈ ತರ ಘಟನೆಗಳು ಎಲ್ಲೂ ನಡೀಬಾರ್ದು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಬನ್ನಿ ಪ್ಲೀಸ್. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನೋಡ್ಬೋದು ನೀವೊಂದು ಹುಣಸೆ ಮರ ಇದು. ಹುಣಸೆ ಮರದ ಕೆಳಗಡೆ ತುಂಬಾ ಮನ್ಸಿಗೆ ನೋವಾಗುವಂತ ದೃಶ್ಯ ಇದು. ನಿಮ್ಗೆ ಕಣ್ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಆದಷ್ಟು ಶೇರ್ ಆಗ್ಬೇಕು. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರ ಜೀವನದಲ್ಲಿ ಈ ತರ ನಡೀತಾ ಇರುತ್ತೆ. ಈ ರೀತಿ ಇನ್ನೊಬ್ರಿಗೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇದೀವಿ. ಈಗ ನಮ್ಮ ಲೋಕಲ್ ಸ್ಟೇಷನ್ ಅವರು ಬಂದಿದ್ದಾರೆ, ಇಲ್ಲಿ ತುಂಬಾ ಜನ ಸ್ನೇಹಿತರು ಬಂದಿದ್ದಾರೆ. ಆಮೇಲೆ ಇವರು ನನಗೆ ಕಾಲ್ ಮಾಡಿ ಕರೆದಂತವ್ರು, ತಮ್ಮ ಹೆಸರು ಸರ್?
ವಿಜಯ್ ಕುಮಾರ್.
ವಿಜಯ್ ಕುಮಾರ್ ಸರ್ ಅಂತ ಇವರು ನಮಗೆ ಕಾಲ್ ಮಾಡಿ ಕರೆದಿದ್ದಾರೆ. ಈಗ ಒಂದು ಅದ್ಭುತವಾದ ಒಂದು ದೃಶ್ಯನ ನಿಮ್ಗೆ ನಾನು ತೋರ್ಸಕ್ ಹೋಗ್ತಿದ್ದೀನಿ, ದಯವಿಟ್ಟು ನೋಡಿ.
ಏ ಮಾಸ್, ಒಳಗಡೆ ನಾನು ತೋರಿಸ್ತೀನಿ ನಾನು.
ಈ ಕಡೆಯಿಂದ ಎತ್ತಿ, ಈ ಕಡೆಯಿಂದ ಇಲ್ಲ, ಆ ಕಡೆಯಿಂದ. ಹಾ ಹಾ ಕ್ಲೀನಾಗಿ ನೀರು ಬರ್ಬಾರ್ದು ಅಂತ.
ಅಲ್ಲಿಂದ ಅಲ್ಲ, ಆ ಕಡೆಯಿಂದ.
ಎಲ್ಲ ತೆಗೀನ ತೆಗೀನ.
ಅಣ್ಣ ಬಾಣ, ಅಣ್ಣ ಹಿಂಗೆ ಬಾ.
ಹಾ ಈ ಕಡೆ ಬರ.
ಇಲ್ಲ
ಅಜ್ಜಿ. ಆ ಸ್ನೇಹಿತರೆ ನೋಡ್ಬೋದು, ಇದೊಂದು ನಿರ್ಜನ ಪ್ರದೇಶ. ಇಲ್ಲಿ ಒಂದು ಯಾವ ಮನುಷ್ಯರು ಕೂಡ ಓಡಾಡಲ್ಲ ಅಂತ ಪ್ರದೇಶ ಇದು. ಇಲ್ಲಿ ಯಾವ ಪ್ರಾಣಿ ಬಂದ್ರೂ ಗೊತ್ತಾಗಲ್ಲ, ಮತ್ತೆ ಯಾವ ಹಾವು ಬಂದ್ರೂ ಗೊತ್ತಾಗಲ್ಲ. ಒಂದು ಮರದ ಬುಡದಲ್ಲಿ ಅಜ್ಜಿ ಕುಂತ್ಕೊಂಡಿದೆ. ಅಜ್ಜಿ ಎದ್ದೇಳು.
ನಿಧಾನಕ್ಕೆ ಪಾಪ ಅಜ್ಜಿ ವಯಸ್ಸಾಗಿದೆ.
ಅಯ್ಯಯ್ಯೋ, ಕಾಲು ಕಾಲು ಕಾಲು.
ಏನಿಲ್ಲ ಏನಿಲ್ಲ, ಕಾಲು ಒಂದ್ ಸ್ವಲ್ಪ ಹೆಸರು ಮಾಡಿ.
ಅಜ್ಜಿ ಏನ್ ಹೆಸರು ನಿಮ್ದು?
ಭಯ ಭಯ ಬೀಳ್ಬೇಡ.
ಇರು ಇರು ಇರು, ಹಿಂಗೆ ಕೂತ್ಕೊಂತೀನಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏನ್ ಹೆಸರು ನಿಮ್ದು?
ಚಿಕ್ಕ ಮನೆ ಅಮ್ಮ.
ಚಿಕ್ಕ ಮುನಿಯಮ್ಮ ಅಂತನಾ? ಮಕ್ಳಿಲ್ವಾ?
ಅಯ್ಯೋ, ಮಕ್ಕಳು ಎದುರು ಬಿದ್ದು
ಎಷ್ಟ್ ಜನ ಮಕ್ಳು?
ಒಬ್ಬನೇ.
ಒಬ್ನೇ ಮಗನಾ?
ಹ್ಞೂ
ನೋಡ್ಕೊಳಲ್ವಾ? ಎಷ್ಟ್ ದಿನ ಆಯ್ತಮ್ಮ ಇಲ್ಲಿ ಬಂದು?
ಆಯಿತು, ಒಂದು ವಾರ ಆಯಿತು.
ಊಟ ಮಾಡಿದ್ರಾ? ಯಾರು ಕೊಡ್ತಾರ ಊಟ?
ಮಾತಾಡಿ ಊಟ ಸಾಸೆ ಕೊಡ್ತಾಳೆ.
ಬರ್ತೀರಾ ನಮ್ಮ ಮನೆಗೆ ಹೋಗೋಣ?
ಹ್ಞೂ
ಹಾ, ಅದು ಜ್ಯೂಸ್ ಕೊಡು, ಜ್ಯೂಸ್ ಕೊಡು ಅಜ್ಜಿಗೆ. ಅಜ್ಜಿಗೆ ಜ್ಯೂಸ್ ಕೊಡು. ಅಜ್ಜಿ ಜ್ಯೂಸ್ ಕುಡಿತೀಯಲ್ವಾ?
ಹ್ಞೂ.
ಸಾರಿ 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 ಅಜ್ಜಿ.
ಇಲ್ಲ.
ಹ್ಮ್ ಅಜ್ಜಿ ಕುಡಿ ಅಜ್ಜಿ.
ನೀವು ಮಾಡಿರೋ ಪುಣ್ಯ.
ಒಂದು ಬಾಕ್ಸ್ ತಗೊಂಬಂದು ಇಟ್ಬಿಟ್ಟಿದ್ದೀನಿ.
ಹಾ
ಸೂಪರ್ ಸರ್. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಊಟ ತಿನ್ನೋಕ್ಕಾಗಿಲ್ಲ ಅಂದ್ರೆ ಕೂಡ ಒಂದೊಂದು ಜ್ಯೂಸ್ ಕುಡಿಸೋದು.
ಸ್ನೇಹಿತರೆ ನಮಸ್ಕಾರ. ನಿಜಕ್ಕೂ ಮಕ್ಳಿದ್ರು ಮಕ್ಳಿದ್ರೆ ದಯವಿಟ್ಟು ನಾನು ಹೇಳ್ತಿರೋದು, ಅವ್ರಿಗೆ ನಿಜವಾಗ್ಲೂ ಏನ್ ತರ ಹೊಡಿಬೇಕಂತ ಗೊತ್ತಾಗ್ತಿಲ್ಲ ನನ್ಗಂತೂ. ಹದಿನೈದು ದಿವಸ ಆಗಿದೆ ಅಜ್ಜಿ ಇಲ್ಲಿ ಮಲಗಿ, ಎಲ್ಲ ಇದ್ದು ಕೂಡ ಅನಾಥರಾಗಿ ಬಳುವಂತ ಬಾಳುವಂತ ಪರಿಸ್ಥಿತಿ ಅಜ್ಜಿಗೆ ನಿರ್ಮಾಣ ಆಗಿದೆ. ತುಂಬಾ ಮನ್ಸಿಗೆ ನೋವಾಗತ್ತೆ. ದಯವಿಟ್ಟು ಎತ್ತು ತಂದೆ ತಾಯಿನ ಬೀದಿಗಂತೂ ಬಿಡೋಕೋಗ್ಬೇಡಿ. ಯಾಕಂದ್ರೆ ನಿಮ್ ಕೈಲಿ ಸಾಕಕ್ ಯೋಗ್ಯತೆ ಇಲ್ಲ ಅಂದ್ರೆ ತುಂಬಾ ಆಶ್ರಮಗಳಿದಾವೆ, ಅಂತ ಜಾಗಕ್ಕೆ ತಗೊಂಡೋಗ್ ಬಿಡಿ. ಯಾಕಂದ್ರೆ ಅಜ್ಜಿ ನೋಡ್ರಿ, ಒಂದು ಜ್ಯೂಸ್ನ ಒಂದು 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 ತೊಟ್ಟು ಕೂಡ ಬಿಡ್ಲಿಲ್ಲ. ಎಷ್ಟು ಹಸ್ಕೊಂಡಿದ್ಯೋ ನನ್ಗಂತೂ ಗೊತ್ತಿಲ್ಲ, ತುಂಬಾ ಬೇಜಾರಾಯ್ತು ನನ್ಗಂತೂ. ಅಜ್ಜಿ, ಏನ್ ನಿನ್ ಹೆಸರು?
ಮಾ ಏನೋ ಬೆಡ್ಶೀಟ್
ಚಿಕ್ಕ ಮನೆಯಮ್ಮ.
ಚಿಕ್ಕ ಮುನಿಯಮ್ಮನಾ?
ಬನ್ನಿ ಈ ಕಡೆ.
ಎದ್ ನಡಿಬೋದಾ ನೀವು?
ಸಿಕ್ಕು ತಗೊಂಡು ಮೇಲೆ ಮೇಲೆ
ಆಗಲ್ಲ,
ಆಗಲ್ಲ. ಏನಾಗಿದೆ?
ನಾನು ಹೋಗ್ಲಾ?
ಹಾ
ಸ್ವಲ್ಪ ದಿವಸ ಹಿಂಗೆ.
ಹಾ ಹುಷಾರಿರ್ಲಿಲ್ವಾ ನಿಮ್ಗೆ?
ಹ್ಞೂ,
ಏನಾಗಿತ್ತು ಏನಾಗಿತ್ತು
ಹಿಂಗೆ ಕಾಲು ನೋವು.
ಅಮ್ಮ? ಎಷ್ಟು ದಿವಸದಿಂದ ನೋಡ್ತಾ ಇದೀರ ಇವ್ರನ್ನ? ಮಾತಾಡಿ ಅಮ್ಮ, ಜನಕ್ಕೆ ಗೊತ್ತಾಗಬೇಕು ಏನಾಗಿದೆ ಸಮಸ್ಯೆ, ಏನು ಅತ್ತ ಅಂತ.
ಬ್ರೋ, ನಾನು ಹೊರಡ್ಲಾ?
ಹಾ ಸರ್, ಆಯ್ತು.
ಅಲ್ಲಿ ಸ್ವಲ್ಪ ಅಲ್ಲಿ ಅಟೆಂಡ್ ಮಾಡ್ಬೇಕು ನಾನು.
ಹಾ ಬರ್ತೀನಿ ಬರ್ತೀನಿ ಬರ್ತೀನಿ.
ಸ್ಟೇಷನ್ ಹತ್ರ ಬನ್ನಿ, ನಾನು ಬರ್ತೀನಿ. ಅದು ಅಟೆಂಡ್ ಮಾಡ್ಕೊಂಡು ಬರ್ತೀನಿ.
ಸ್ನೇಹಿತರೆ, ಸರ್ ಯಾರು ಕರೆದಿದ್ದು ನನಗೆ? ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ನೀವು ಬನ್ನಿ ಬನ್ನಿ. ನಿಮ್ಮ ಹೆಸರೇನ್ರಿ?
ವಿಜಯ್.
ಹಾಂ, ವಿಜಯ್ ಕುಮಾರ್ ಸರ್ ಮಾತಾಡ್ತಾರೆ ಇರಪ್ಪ. ಕೂತ್ಕೊಳ್ಳಿ ಸರ್. ಸರ್, ಏನಾಗಿತ್ತು ಸಮಸ್ಯೆ?
ಹುಷಾರು ಹುಷಾರು.
ಏನಾಗಿತ್ತು ಸಮಸ್ಯೆ ದಯವಿಟ್ಟು ಜನಗಳಿಗೆ ತಿಳಿಸಿ.
ಒಂದು
ಯಾಕಂದ್ರೆ ನಮ್ಮನ್ನ ತುಂಬಾ ಜನ ಫಾಲೋ ಮಾಡ್ತಾರೆ. ಸೊ ಇಂಥ ಕೆಲಸ ಮಾಡಕ್ಕೆ ನಮ್ಗೆ ತುಂಬಾ ಕಷ್ಟ. ಇಷ್ಟೊತ್ತು ರಾತ್ರಿಲಿ ಇಲ್ಲಿ ಬಂದು ಮಾಡ್ಬೇಕಂದ್ರೆ ಯಾವುದೇ ಸರ್ಕಾರದ್ದು ನಮ್ಗೆ ಸಪೋರ್ಟ್ ಆಗ್ಲಿ, ಯಾರ್ದು ಸಪೋರ್ಟ್ ಇಲ್ಲ. ಸೊ ಇಂಥ ಕೆಲಸ ಮಾಡ್ಬೇಕಂದ್ರೆ ನಮ್ಗೆ ತುಂಬಾ ಕಷ್ಟ ಇದೆ. ನೀವು ಕಣ್ಣಾರೆ ನೋಡಿದ್ರೆ ಎಷ್ಟು ಕಷ್ಟ ಇದೆ ಇಲ್ಲಿ, ಯಾರು ಬಂದ್ರು ಏನ್ ಕೇಳ್ತಾರೆಲ್ಲ ನಿಮ್ಗೆ ಗೊತ್ತಿವಾಗ. ಸೊ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ನಾನು ಹೇಳೋದು ಒಂದೇ ಅಂದ್ರೆ, ಆದ್ರೆ ತಂದೆ ತಾಯಿನ ನೋಡಿ, ಇಲ್ಲ ವಯಸ್ಸಾದವ್ರು ನೋಡಿ, ಇಲ್ಲಾಂದ್ರೆ ಯಾವುದೇ ಒಂದು ಆಶ್ರಮಕ್ಕೆ ಸೇರಿಸ್ಬಿಡಿ. ಈ ತರ ಮಾತ್ರ ತಗೊಂಬಂದ್ ಬಿಡ್ಬೇಡಿ. ಒಂದು ವಾರ ಆಯ್ತು ತಗೊಂಬಂದ್ ಇಲ್ಲಿ ಬಿಟ್ಟು. ನಾವು ಆದಷ್ಟು ನಮ್ ಕೈಯಲ್ಲಿ ಆದಷ್ಟು ನೋಡಿ, ಇಲ್ಲಿ ಮಳೇಲಿ ನಿಲ್ಬೇಕಾದ ತಾರ್ಪಾಲೆಲ್ಲ ಕಟ್ಕೊಟ್ಟಿದ್ದೀರಿ ಆಯ್ತಾ. ಅದರಿಂದ ನಮ್ ಕೈಯಲ್ಲಿ ಆದಷ್ಟು ಸಹಾಯ ಮಾಡಕ್ಕೆ ಅವ್ರು ಕರೆದಿದ್ದೀರಿ, ಅವ್ರು ಬಂದು ಕರ್ಕೊಂಡ್ ಹೋಗ್ತಾ ಇದಾರೆ. ಎಲ್ಲಿಯೂ ಅಷ್ಟೇ, ಯಾರನ್ನೂ ಅಷ್ಟೇ, ನಿಮ್ ಕೈಯಲ್ಲಿ ಆದ್ರೆ ನೋಡಿ, ಇಲ್ಲಾಂದ್ರೆ ಯಾರಿಗನ ವೃದ್ಧಾಶ್ರಮ ಎಲ್ಲ ಒಪ್ಸ್ಬಿಡಿ ಅಷ್ಟೇ ನಾನು ಹೇಳಕ್ ಖುಷಿ ಬೀಳ್ತೀನಿ.
Thank you thank you thank you friends. ತುಂಬಾ ಕಷ್ಟ ಈ ತರದ ಕೆಲಸ ಮಾಡಕ್ಕೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅಟ್ಲೀಸ್ಟ್ ಇವ್ರ ಮಕ್ಳು ಎಲ್ಲಾರು ಇದ್ರೆ ಬಂದು ಕರ್ಕೊಂಡ್ ಹೋಗ್ತಾ ಕರ್ಕೊಂಡ್ ಹೋಗಲ್ಲ ನನಗೆ ಗೊತ್ತು, ಆದ್ರೂ ಕರ್ಕೊಂಡ್ ಏನಾದ್ರು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಅಜ್ಜಿ ಬನ್ನಿ ಎದಳಿ. ಇವತ್ತಿಗೆ ನಿಮ್ಗೆ ನರಕ ಇಲ್ಲಿಂದ ಬಿಟ್ಟೋಯ್ತು ಅನ್ಕೊಳ್ಳಿ. ಈಗ ಮಳೆ ಬರ್ತಾ ಇದೆ, ಒಂದೊಂದ್ ಹನಿನೂ ನೀವು ನೋಡ್ತಿರ್ಬೋದು, ತುಂಬಾ ಮಳೆ ಬರ್ತಾ ಇದೆ.
ಇರಪ್ಪ ಇರಪ್ಪ, ಎದ್ದೇಳಕ್ಕಾಗಲ್ಲ.
ಇರಿ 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 ಅಜ್ಜಿ, ಇರಿ, ಮೆಲ್ಲೆ ಮೆಲ್ಲಗೆ.
ಹ್ಞೂ
ಎತ್ಕೊಳ್ಳ ನಾನು?
ಹಾಂ, ಎತ್ಕೊಳ್ಳ.
ಹ್ಞೂ,
ಹ ಇರು
ಹಾಂ, ಮಾತಾಡ್ತಾರೆ ಮಾತಾಡ್ತಾರೆ.
ಇರು ಇರು ಒಂದ್ ನಿಮಿಷ ಒಂದ್ ನಿಮಿಷ.
ಆಗಲ್ಲಪ್ಪ,
ನಾನು ಎತ್ಕೋತೀನಿ ನಾನು ಎತ್ಕೋತೀನಿ ನಾನು ಎತ್ಕೋತೀನಿ. ಇರು ಇರು, ಬಟ್ಟೆ ಸಿಗಾಕೊಂಡಿದೆ, ಬಟ್ಟೆ
ಅಣ್ಣ, ಬಟ್ಟೆ ತೆಗಿಕೊಂಡಿದ್ದೆ, ಬಟ್ಟೆ ಕ್ಲೀನ್ ತೆಗಿಬಿಡಿ. ಪೀಠ ಬಟ್ಟೆ ಕೆಳಕ್ಕೆ ಕಾಲ ಹತ್ರ ತೆಗಿ.
ಬಟ್ಟೆ ನೋಡ.
ಹಾಂ, ಕಾಲ ಕಾಲ. ಹಾಂ, ಇವಾಗ ಕರೆಕ್ಟಾಗಿದೆ. ಇವತ್ತು
ಬಿಡ ಬಿಡ
ಬಿಟ್ಟಾತೀನಿ.
ಇಲ್ಲ ಇಲ್ಲ, ಹಿಂದೆ ಇದ್ದಾರೆ ಅಣ್ಣ.
ಬಿಡಿ ಬಿಡಿ ಬಿಡಿ, ನಾನು ಎತ್ಕೋತೀನಿ.
ಅವ್ರು ಎತ್ಕೊಂತಾರೆ, ಅವ್ರು ಎತ್ಕೊಂತಾರೆ, ಬಿಡಿ ಬಿಡಿ
ಅಣ್ಣ ಹಿಡ್ಕೊಂಡಿದ್ದಾರೆ, ಅಣ್ಣ ಹಿಡ್ಕೊಂಡಿದ್ದಾರೆ. ನೀವು
ಬಿಡ ನೀನು ಬಟ್ಟೆ ಬಿಡ
ಬಿಡಿ ಬಿಡಿ ಬಿಡಿ.
ನೀವು ಭಯಪಡ್ಬೇಡಿ, ನೀವು ಭಯಪಡ್ಬೇಡಿ, ಅಣ್ಣ ಹಿಡ್ಕೊಂಡಿದ್ದಾರೆ.
ನಮ್ ಕ್ಯಾಮ್ರಾ.
ಬಿಡು.
ಇರಮ್ಮ, ಏನಾಗಲ್ಲ. ಓ
ನೀರು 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 ನೀರು. ಹಾಂ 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 ಹಾಂ, ಇವಾಗ ಎತ್ಕೊಳ್ಳಿ, ಇವಾಗ ಎತ್ಕೊಳ್ಳಿ.
ಮಳೆಗೆ ಟಾರ್ಪಲೆಲ್ಲ ಕಟ್ಟಿ ಫುಲ್ ಜೋರು ಮಳೆ.
ಡೋರ್ ತೆಗಿ, ಡೋರ್ ತೆಗಿ, ಆ ಕಡೆ ಹಿಂದೆ. ತೆಗಿ, ಟೈರ್ ತೆಗಿ, ಮಡ್ಚು, ಮಡ್ಚಪ್ಪ, ಎತ್ತು ಮೇಲೆತ್ತು, ಒಳಿಕೋ ಒಳಿಕೋ.
ಆಗಲ್ಲ.
ಹಾ, ಕೂರ್ಸಣ, ಎತ್ತು ಎತ್ತು ಮೇಲೆ ಹೋಗು, ಹೇಳ್ತೀನಿ. ನೀನ್ ಮೇಲೆ ಹೋಗಪ್ಪ.
ಮೇಲಾಗ ಮೇಲಾಗ.
ಕೂತ್ಕೊಳ್ಳಿ. ಇನ್ನೊಂಚೂರು ಎತ್ತು, ಇನ್ನೊಂಚೂರು ಎತ್ಕೊ, ಇನ್ನೊಂಚೂರು ಎತ್ಕೊ, ಇನ್ನೊಂಚೂರು ಎತ್ಕೊ,
ಇರಪ್ಪ.
ಇನ್ನೊಂಚೂರು ಎತ್ಕೊ.
ಕುತ್ಕೊಂತೀಯಾ? ಹಾ
ಆಗುತ್ತಾ ಅಜ್ಜಿ ಅಲ್ಲಿ?
ವರ್ಕಂಡ್ಲಿ ಹಂಗೆ
ಮೇಲೆ ಕೂತ್ಕೋತೀರಾ? ಮೇಲೆ ಮೇಲೆ ಕೂತ್ಕೋತೀರಾ?
ಕರೆಕ್ಟ್ ಆಯ್ತು ಬಿಡಣ ಅಣ್ಣ.
ಇಲ್ಲ ಬಿಡಿ, ಹಂಗೆ ಕುತ್ಕೊಂಡ್ಲಿ ಅವರು.
ಸರ್, ಬಟ್ಟೆ ತಗೊಂಬರ್ಲಾ?
ಹಾ, ಬ್ಯಾಗ್ ಏನಾಯ್ತು ಎಲ್ಲ ತಂದ್ಬಿಡಿ.
ಬೇಡ ಬೇಡ, ಏನ್ ಏನ್ ಬೇಡ, ಏನ್ ಬೇಡ. ಹಾ, ದಯವಿಟ್ಟು ಈ ಕಡೆ ಈ ಕಡೆ ಈ ಕಡೆ.
ಜಲಂಧರ.
ಸ್ನೇಹಿತರೆ ನಮಸ್ಕಾರ. ತುಂಬಾ ಕಷ್ಟ ಈ ತರ ಕೆಲಸ ಮಾಡಕ್ಕೆ, ನಮ್ಗಂತೂ ನಿಜವಾಗ್ಲೂ ಕಷ್ಟ. ಬಟ್ ಮಾನವೀಯತೆ ಅನ್ನೋದು ಮನುಷ್ಯನಿಗೆ ತುಂಬಾ ಮುಖ್ಯ. ಸೊ ಮಾನವೀಯತೆ ದೃಷ್ಟಿಯಿಂದ ಈ ಕೆಲಸಗಳನ್ನ ಮಾಡ್ತಾ ಇದೀವಿ. ಇವ್ರಿಗೆ ಇವಾಗ ಕೊಡಪ್ಪ ಕೋವಿಡ್ ಟೆಸ್ಟ್ ರಿಪೋರ್ಟ್.
ಕೋವಿಡ್ ಇದು
ಸೊ ಈಗ ಅವರು ಏನು ಹೆಸರು, ವಿಜಯ್ ಅವರು ನಮ್ಗೆ ನಿಜವಾಗ್ಲೂ ಸಪೋರ್ಟ್ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಇವ್ರು ದೊಡ್ಡ ಮನಸ್ಸಿಗೆ ನಾನು ನಿಜವಾಗ್ಲೂ ಹ್ಯಾಟ್ಸಪ್ ಹೇಳಕ್ ಇಷ್ಟಪಡ್ತೀನಿ. ಇಂಥ ಒಂದು ಸಂದರ್ಭದಲ್ಲಿ ಪ್ರತಿದಿನ ಊಟ ಕೊಟ್ಟು ಸಾಕೊಂಡಿದ್ದಾರೆ. ಸೊ ಅದ್ರ ಜೊತೆಗೆ ಕೋವಿಡ್ ಟೆಸ್ಟ್ ನ ಮಾಡಿಸಿ ನನಗೆ ರಿಪೋರ್ಟ್ ಕಳ್ಸಿಕೊಟ್ಟಿದ್ದಾರೆ. ಸೊ ಈ ರಿಪೋರ್ಟ್ ಕಳ್ಸಿದ್ದಕ್ಕೇನೆ ನನಗೆ ಸಹಾಯ ಮಾಡಕ್ ಸಾಧ್ಯ ಆಗಿದೆ. ಯಾಕಂತ ಹೇಳಿದ್ರೆ ತುಂಬಾ ಜನ ಕಾಲ್ ಮಾಡ್ತಾರೆ, ಸರ್ ನೀವು ಬರಲ್ಲ, ಫೋನ್ ಮಾಡಿಲ್ಲ, ಹಂಗೆ ಹಿಂಗೆ ಅಂತ. ಬಟ್ ಈ ಸಮಯದಲ್ಲಿ ನಾವು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ಬೇಕಾಗತ್ತೆ. ದಯವಿಟ್ಟು ಈ ವಿಡಿಯೋ ಆದಷ್ಟು ಶೇರ್ ಮಾಡಿ, ಯಾಕಂದ್ರೆ ನೀವು ಮಾಡೋ ಸಪೋರ್ಟ್ ಇಂದ ನಾನು ಈ ತರದವ್ರನ್ನ ಸಾಕುವಂತ ಪ್ರಯತ್ನ ಮಾಡ್ಬೋದು. ಇವಾಗ ಇವರನ್ನ ನಮ್ಮ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ. ತುಂಬಾ ಕಷ್ಟ, ಬಟ್ ಇವ್ರಿಗಿನ್ನೂ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸ್ಬೇಕು, ಇವ್ರ ಪರಿಸ್ಥಿತಿ ಚೆನ್ನಾಗ್ ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ಆ ಉದ್ದೇಶಕ್ಕೆ ಈ ವಿಡಿಯೋನ ಮಾಡ್ತಾ ಇದೀವಿ. ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಅನ್ನೋ ಫೇಸ್ಬುಕ್ ಪೇಜ್ ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮ ಕೈಲಾದಂತ ಸಹಾಯ ಸಪೋರ್ಟ್ ನ ನೀವು ಮಾಡ್ತಾ ಇರಿ. ನಾನು ಇಂಥ ಕೆಲಸಗಳನ್ನ ಇನ್ನೂ ಮುಂದಕ್ಕೆ ಜಾಸ್ತಿ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಮೆಣಸಿನ್ಕಾಯಿ ಎತ್ಕೊಂಬರ್ಲಾ? ಹಾ.
ಬಂದ್ಬಿಡು.
ಮಾಡ್ಬಿಡಿ ಎಲ್ಲ ಅಲ್ಲೇ
ಯಾವ್ದ್ರಲ್ಲಿ ನಿಮ್ದು?
ಅಜ್ಜಿ, ಕಾಲೆಲ್ಲ ಏಟಾಗಿದ್ಯಾ ನಿಮ್ಗೆ?
ಏನು ಇಲ್ಲ.
ಅಯ್ಯೋ ಶ, ಎಷ್ಟು ದಿವಸ ಆಯ್ತವ ಇಲ್ಲಿ ಬಂದು?
ಹ್ಞೂ, ಆಯಿತಪ್ಪ.
ಹಾ, ಮಕ್ಳು ಯಾರು ನೋಡ್ಕೊಳಲ್ಲ,
ಎಲ್ಲ ಕಂಪ್ಲೇಂಟ್ ಎತ್ಕೊಂಬ ಇನ್ನು ದೋಸೆ
ಇದು ಕೊಡು.
ಕೂತ್ಕೊಳಕ್ ಆಗಲ್ವ ನಿಮ್ಗೆ? ಹಾ, ಏನಕ್ಕೆ ಏನಾರು ಹುಷಾರಿಲ್ಲ?
ಕುತ್ಕೊಂತೀನಿ.
ಹಾ
ಇದು
ಹಾ, ಕೊಡು, ಕೈ ಕೊಡು.
ತಿಂಗಳು ಆಗೋಯ್ತು ಮನೆಗೆ.
ಹಾ, ಒಂದ್ ತಿಂಗ್ಳಾಗೋಯ್ತಲ್ಲ ಮಲ್ಲಿಗೆ,
ಹ್ಞೂ,
ಅಲ್ಲಿ ಶೇರ್ ಮಾಡ್ಕೊಂಬಿಡಿ.
ಒಂದ್ ತಿಂಗಳಿಂದ ಯಾರು ಬಂದು ನೋಡ್ಕೊಂಡಿಲ್ಲ.
ತಿನ್ನಲಿಕ್ಕೆ ಊಟ ಮಾಡಿಲ್ಲ.
ಸಾಕಿದೀರಂತೆ ಯಾವ್ದೋ ಮಗಳನ್ನ ನೀವು ಎತ್ಕೊ ಬಂದ್ ಸಾಕಿದೀರಂತೆ ಇವ್ರು ಹೇಳಿದ್ರಿ ಲೋಕಲ್ ಅಲ್ಲಿ
ಅಯ್ಯೋ,
ನೆಟ್ಗೆ ಹಿಡ್ದಾಗ ಬೈತಾಳೆ ಸರ್ ಅವಳು, ನಿನ್ ಮಕ ಮುಚ್ಚ, ಏನಕ್ ಬಂದೆ ಇಲ್ಲಿ ಅಂತ.
ತುಂಬಾ. ಒಂದ್ ಮಗುನ ಎತ್ಕೊ ಬಂದ್ ಸಾಕಿದ್ರಂತೆ, ಎಲ್ಲೋ ಬೀದಿಲ್ ಬಿದ್ದಿರೋ ಮಗುನ.
ಇಲ್ಲಿ ಬಿದ್ದೈತೆ.
ಹಾ, ಒಂದ್ ಹೊತ್ತು ಊಟನೂ ಕೊಟ್ಟಿಲ್ವ ಅಮ್ಮ?
ಹಾಂ,
ಅಂತ
ಔಷಧಿನೂ ಕೊಡ್ಸಿಲ್ಲ,
ಹ್ಞೂ,
ಅಯ್ಯೋ
ನೀರು ಕೊಟ್ಟಿಲ್ಲ. ಇಂಥ ಮಕ್ಕಳು ಬೇಕಾ?
ಬೇಡ.
ಹಾ, ನನ್ ಜೊತೆ ಇರ್ತೀರಾ?
ಹಾಂ
ಹಾ, ಚೆನ್ನಾಗ್ ನೋಡ್ಕೊಂತೀನಿ.
ಹಾಂ,
ಸೂಪರ್ ಸೂಪರ್.
ಹ್ಞೂ, ಇದು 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 ಸ್ವಲ್ಪ ಹಾಂ, ಬೇಡ.
ಹ್ಮ್, ಮೇಲ್ ಕೂತ್ ಮೇಲ್ ಕೂತ್ಕೋತೀರಾ? ಮೇಲ್ ಕೂತ್ಕೋತೀರಾ? ಹಾ, ಇಲ್ಲೇ ಕೂತ್ಕೋತೀರಾ?
ಹ್ಞೂ,
ಚೆನ್ನಾಗಿದೆ, ಕರೆಕ್ಟ್ ಆಗಿದ್ಯಾ?
ಸರ್ ಅಲ್ಲೇ ಇರ್ಲಿ ಬಿಡಿ, ವರ್ಕೊಂಡ್ ಕುತ್ಕೊಂತಾರೆ.
ಬೆನ್ನೋವು ಏನಾದ್ರು ಬರುತ್ತಾ?
ಇಲ್ಲ,
ಹಾ,
ಅಲ್ಲಿ ಮಲ್ಕೊಂಬಿಡ್ಬೇಕು ಅಷ್ಟೆ.
ಮಲ್ಕೊಬೇಕಾ? ಹಂಗೆ ಮಲ್ಕೊಳ್ಳಿ.
ಹ್ಞೂ
ಹ್ಮ್, ಆಕ್ಟಿವ್ ಆಗಿದ್ದಾರೆ ಅವರು, ಬಟ್ ಊಟ ಇಲ್ಲ, ನೀರಿಲ್ಲ, ಮೆಡಿಸನ್ ಇಲ್ಲ, ತುಂಬಾ ಸುಸ್ತಾಗಿದ್ದಾರೆ.
ಆಕ್ಟಿವ್ ಇದಾರ, ಊಟ ಇಲ್ಲ, ಮೆಡಿಸನ್ ಇಲ್ಲ, ಮೇನ್ ಇದೆ. ಒಂದು ವಾ ಒಂದು ಎರಡ್ ಮೂರ್ ದಿವಸ ಕರೆಕ್ಟ್ ಆಗಿ ಅವ್ರು ನೋಡ್ಕೊಂಡ್ಬಿಟ್ರೆ ಅವ್ರ ಪಕ್ಕ ರೆಡಿ ಆಗ್ಬಿಡ್ತಾರ ಅವ್ರು.
ಹ್ಞೂ, ಚೆನ್ನಾಗಿ ಆಗೋತೀನಿ.
ಹಾ, ಸೂಪರ್ ಅಜ್ಜಿ.
ಬಂದ್ಬಿಡಿ ಇಲ್ಕ, ಚೆನ್ನಾಗ್ ಆಗೋದ್ರಿ.
ಕ್ಯೂಟ್ ಆಗಿದ್ಯಾ ಅಜ್ಜಿ?
ನಾನು ಬರಲ್ಲಮ್ಮ.
ಹಾ,
ಬರಲ್ಲ, ಅಲ್ಲೇ ಇರ್ತೀಯಾ? ನೋಡ್ದ? ಹಾ ಸರಿ.
ಚಳಿ ಆಗ್ತಾ ಇದೆಯಾ?
ಅಯ್ಯೋ
ಇನ್ನೇನ್ ಬೇಕಾ?
ಇನ್ನೇನು ಇಕ್ಕಳ ಕೇಳ್ಬಿಡ ಎಮ್ನ.
ಏನೇನ್ ಬೇಕಾ? ಕಾಸೇನ ನಿಕ್ಕಿದ್ಯಾ?
ಅಯ್ಯೋ, ಕಾಸು ಬೇಡ ನನಗೆ.
ಕೊಡ್ ನಂಗೆ ಒಂದ್ ಎರಡ್ ಸಾವಿರ ಖರ್ಚ್ಕ ಓದ್ತಾ ಇದೀಯ ಆಮೇಲೆ.
Thank you, thank you friends. ನಮ್ ಕೈಲಾಗಿದ್ದ ಕೆಲಸ ನಾವು ಮಾಡ್ತಾ ಇದೀವಿ.
ಆ ಎಮ್ನ ಆಧಾರ್ ಕಾರ್ಡ್ ಏನೋ ಏನೋ ಇಕ್ಕೊಳ್ಳೋನ್ ಕೇಳಜ್ಜ.
ಸೊ
ಏನೇ ನಿಕ್ಕಿದ್ಯಾ? ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಏನಾನ?
ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಐತಾ ಅಜ್ಜಿ?
ಅಯ್ಯೋ, ನನಗೆ ಯಾವುದು ಬೇಕಾಗಿಲ್ಲ, ನನಗೆ ಯಾವುದು
ಆಸ್ತಿ ಪೇಪರ್ ಗೀಪರ್ ಮಡಗಿದ್ಯಾ?
ಆತರ ಪೇಪರ್ ಇಕ್ಕಿದ್ರೆ ಇಲ್ಲೇನ್ ಸರ್ ಆಗ್ತಾ ಇದ್ರು ರೇಷನ್?
ಆಸ್ತಿ ಪೇಪರ್ ಮಡಗಿದ್ಯಾ? ಆಸ್ತಿ ಇದ್ದಿದ್ರೆ ನಿನ್ನ ಯಾರು ಬೀದಿಗೆ ಬಿಡ್ತಿದ್ರು?
ಹಾ,
ಮಾಡ್ಬೇಕು ತಾನೆ ಆಸ್ತಿ ನೀನು.
ಹಾಂ ಹಾಂ,
ಅಜ್ಜೆ, ಒಂದ್ ಎರಡ್ ಎಕರೆ ಜಮೀನ್ ಮಾಡಿದ್ರೆ ನೀನ್ ಇಲ್ಲಿ ಬಿಡ್ತಿದ್ರಾ?
ಅದೇ
ಹ
ಬಿಡ್ತಿಲ್ಲ.
ಬಿಡ್ತಿರ್ಲಿಲ್ಲ ತಾನೆ? ಎರಡ್ ಎಕರೆ ಜಮೀನ್ ಮಾಡಿದಿದ್ರೆ ಚೆನ್ನಾಗ್ ನೋಡ್ಕೊಂಡಿರೋರು ನಿನ್ನ.
ಹ್ಞೂ, ಇವಾಗ ಎಲ್ಲಿ ಕರ್ಕೊಂಡು ಹೋಗೋದು ನನ್ನ?
ಹ, ನಾನಿದ್ದೀನಲ್ಲ ಬಿಡು, ನಮ್ಮ ಮನೆಗೆ ಹೋಗೋಣ.
ಓಕೆ ಸ್ವಾಮಿ, ನಮ್ಗೆ ನಮ್ಗೆ ಅದೇ ಬೇಕಾ?
ಜ್ವರ ಬಂದೈತಾ? ಇಂಜೆಕ್ಷನ್ ಹಾಕ್ಸ್ಲಾ?
ಸರಿ.
ಗಂಜಿ ಕುಡ್ದಿಲ್ಲ?
ನೀವು ಇದ್ದೀರಾ,
ಆ.
ಹಾಂ, ಇದು ಅವ್ರ ಪೇಜಲ್ಲಿ ಎಲ್ಲ ಇದೆ.
ಅವ್ರ ಪೇಜಲ್ಲಿ ಇದ್ದೀರಾ? ಹಾ, ಎಲ್ಲ ಇದೀವಿ.
ತುಂಬಾ ಮಳೆ ಬರ್ತಾ ಇದಲ್ಲ.
ಹ್ಮ್.
ಹಾಂ, ಮಳೆ ಬರ್ತಿದೆ.
ಹಾ, ಹೊರಡೋಣ. ಹಾ,
ಗಾಡಿ ಸ್ಟಾರ್ಟ್ ಮಾಡ್ಕೋ.
ಕೀ ಎಲ್ಲಿದೆಪ್ಪ? ನಮ್ಗೆ ಎಲ್ಲಿದೆ ಕೀ ಅಂತಾನೆ ಗೊತ್ತಿಲ್ಲ.
ಇಲ್ಲ.
ಸ್ಮಶಾನ ಇದೆಲ್ಲ ಮುಂದೆ.
ಹಾಂ, ನಿಯರ್ ಬೈ.
ಹ್ಮ್ ಆ ಕಡೆ ಡೌನ್ ಅಲ್ಲಿ
ಎಲ್ಲ ಕಾಣಿಸ್ತಾ ಇದೆ.
ಓ ಮಳೆ ಗುರು,
ಫುಲ್ ಮಳೆ ಬರುತ್ತೆ.
ಈ ಥರ. ದಯವಿಟ್ಟು ಫ್ರೆಂಡ್ಸ್, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.
ಆ ತರ ಏನನ್ನ ಹೆಚ್ಚು ಕಮ್ಮಿ ಆದ್ರೆ ನಮ್ಗೆ ನಾವು
ನಮ್ಗೆ ಫೋನ್ ಮಾಡಿ ಸರ್.
ನಮ್ಗೆ ತಿಳಿಸಿ, ನಾವು ಬರ್ತೀವಿ.
ಬರ್ತೀವಿ ನಾವು ಬರ್ತೀವಿ.
ನಾವು ಆ ಕಡೆ ಬಂದಾಗೆಲ್ಲ ಬರ್ತೀವಿ ಸರ್, ನಿಮ್ಮ ಹತ್ರ ಬಂದು.
ಹಾ, ಎಲ್ಲಿ ಬರೋದು?
ಅಲ್ಲಿ ಬಂದು ನೋಡಿ
ಸರಿ, ಏನಾದ್ರೆ ತಿಳಿಸಿ.
ಏನಾದ್ರು ಇದ್ರೆ ತಿಳಿಸಿ ಸರ್.
ಆ ತರ ತುಂಬಾ ಸಹಾಯ ಆಯ್ತು ನೀವು ಬಂದಿದ್ದಕ್ಕೆ.
ನಾನೊಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿ
ಸರ್, ನಿಮ್ದೊಂದು ಪ್ರತಿ ವಿಡಿಯೋ ನಾವು ತಪ್ಪದೆ ನೋಡ್ತೀವಿ. ಅದರಿಂದನೇ ನಾವು ನಿಮಗೆ ಸರ್, ನಾವೆಲ್ಲ ನಿಮ್ಮ ಫ್ಯಾನ್.
ನಾ ವಿಡಿಯೋ ನೋಡ್ಬಿಟ್ಟೆ ನಿಮ್ಗೆ ನಾವು ನಂಬರ್ ತಗೊಂಡಿದ್ದು. ನಾನು ನಂಬರ್ ತಗೊಂಡೆ ನಾನು ಕಾಲ್ ಮಾಡಿದ್ದು ನಿಮಗೆ. ತುಂಬಾ ಸಹಾಯ ಆಯ್ತು. Thank you so much.
Thank you, thank you. ನಿಮ್ಗೆ ಒಳ್ಳೇದು ಮಾಡಿ.
ದೇವ್ರು ನಿಮ್ಗೆ ಚೆನ್ನಾಗಿರ್ಲಿ ಸರ್.
ನಿಮ್ಮನ್ನು ಹಂಗೆ ದೇವ್ರು ನಿಮ್ಗೆ ಚೆನ್ನಾಗಿರ್ಲಿ.
ಎಷ್ಟು ಜನ ಇದಾರೆ ನಿಮ್ಮ ಮನೇಲಿ, ಅವ್ರನ್ನೆಲ್ಲ ತಣ್ಣಗಿರ್ಲಿ.
Thank you sir, thank you so much.
Thank you ಎಲ್ಲರಿಗೂ, thank you ಮಾ.
Thank you sir.